ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಸ್ಸಾಂ ಚುನಾವಣಾ ಉಸ್ತುವಾರಿಯಾಗಿರುವ ಡಿಕೆ ಶಿವಕುಮಾರ್ ಚುನಾವಣಾ ಸಿದ್ಧತೆಗಳ ಬಗ್ಗೆ ಸಭೆ ಮಾಡಲು ಆಗಾಗ ದೆಹಲಿಗೆ ಹೋಗ್ತಾ ಇರ್ತಾರೆ. ದೆಹಲಿಗೆ ಹೋಗುವಾಗ ಪ್ರತಿ ಬಾರಿಯೂ ಅಧಿಕಾರ ಹಂಚಿಕೆ, ಡಿಕೆ ಸಿಎಂ ಅನ್ನೋ ಮಾತೆಲ್ಲ ಕೇಳ್ತಾನೆ ಇರುತ್ತೆ. ಈ ಬಾರಿ ಆಗಿದ್ದು ಅದೇ ನೋಡಿ. ಸಿಎಂ ಬಜೆಟ್ ಸಿದ್ಧತೆಯಲ್ಲಿದ್ದಾರೆ. ಡಿಕೆಶಿಗೆ ಇಲಾಖೆಗಳ ಸಭೆ ಇದೆ. ಆದ್ರೂ ಡಿಕೆಶಿ ದೆಹಲಿಗೆ ಹೋಗಿದ್ದಾರೆ. ಅದಾಗಲೇ ಶುರುವಾಗಿದೆ ಕುರ್ಚಿ ಚರ್ಚೆ. ಆಪ್ತ ಶಾಸಕರ ಮಾತುಗಳನ್ನ ಕೇಳಿದ ಡಿಕೆಶಿ ಯಾರ ಮಾತಿಗೂ ಸೊಪ್ಪು ಹಾಕಬೇಡಿ ಅಂದ್ರು. ದೆಹಲಿಗೆ ಹೋಗೋ ಹಿಂದಿನ ದಿನ, ಹೋಗೋ ಗಳಿಗೆ ವಿಮಾನ ಹತ್ತುವಾಗಲೂ ಕೂಡ ಡಿಕೆಶಿಯದ್ದು ಅದೇ ಮಾತಾಗಿತ್ತು. ನನ್ನ ಬಗ್ಗೆ, ಸಿಎಂ ಬಗ್ಗೆ ಯಾರೂ ಏನೂ ಮಾತನಾಡದೆ ಇರೋದು ನನಗೊಳ್ಳೇದು ಅಂದಿದ್ದಾರೆ. ಇದರ ಮಧ್ಯೆ ದೆಹಲಿಗೆ ಹೋದ ಡಿಕೆ ಶಿವಕುಮಾರ್ ಎಐಸಿಸಿ ಕಚೇರಿಯಲ್ಲಿ ನಡೆದ ಅಸ್ಸಾಂ ಚುನಾವಣಾ ತಯಾರಿ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಸಮಯ ಕೇಳ್ತೇನೆ, ಯಾರು ಸಮಯ ಕೊಡ್ತಾರೋ ಅವ್ರ ಜೊತೆ ಮಾತಾಡ್ತೀನಿ ಅನ್ನೋ ಟ್ವಿಸ್ಟ್ ಸಹ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಡಿಕೆಶಿ ಹೀಗೆ ಹೇಳ್ತಾ ಇರುವಾಗಲೇ ಬೆಂಗಳೂರಲ್ಲಿ ಬಜೆಟ್ ತಯಾರಿ ಸಭೆಯಲ್ಲಿದ್ದ ಸಿಎಂ ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ನಾನ್ ಬದ್ಧ ಅಂದಿದ್ದಾರೆ. ಡಿಕೆ ದೆಲ್ಲಿಗೆ ಹೋಗಿರೋದು ಗೊತ್ತು, ನನಗ್ ಹೇಳೇ ಹೋಗಿದ್ದಾರೆ ಅಂದ್ರು ಸಿಎಂ. ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ಮುಂದೆ ಆಗಿರುವ ಮಾತುಕತೆ ಬಗ್ಗೆ ಏನೂ ಮಾತನಾಡಲ್ಲ ಅಂದ ಸಿಎಂ. ಹೈಕಮಾಂಡ್ ಹೇಳಿದ್ದೇ ಫೈನಲ್, ಹೈಕಮಾಂಡ್ ಕರೆದ್ರೆ ದೆಹಲಿಗೆ ಹೋಗ್ತೀನಿ ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ಡಿಕೆ ಶಿವಕುಮಾರ್ ದೆಹಲಿ ಪ್ರವಾಸದ ಬಗ್ಗೆ ಆಪ್ತ ಶಾಸಕ ಬಾಲಕೃಷ್ಣ ಮಾತನಾಡಿದ್ದು, ಡಿಕೆಶಿ ಹೊಸದಾಗಿ ದೆಹಲಿಗೆ ಹೋಗ್ತಾ ಇಲ್ಲ, ಅದಕ್ಕೆ ವಿಶೇಷ ಅರ್ಥ ಕಲ್ಪಿಸುವ ಅಗತ್ಯ ಇಲ್ಲ ಅಂದ್ರು. ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ಮಾತನಾಡಬೇಕು ಅಂದಿದ್ದಾರೆ. ಸರ್ಕಾರದಲ್ಲಿ ಸದ್ಯಕ್ಕಂತೂ ಯಾವುದೇ ಬದಲಾವಣೆ ಇಲ್ಲ, ನಾವೆಲ್ಲ ಸೇಫ್ ಅಂತಿದ್ದಾರೆ ಸಚಿವರು. ಸುಭದ್ರ ಸರ್ಕಾರದ ಸಿಎಂ ಸಿದ್ದರಾಮಯ್ಯ ಅಂತಿದ್ದಾರೆ ಕೆಲ ಶಾಸಕರು. ಈ ಎಲ್ಲದರ ಮಧ್ಯೆ ಕಾಂಗ್ರೆಸ್ ಸರ್ಕಾರದ ಕುರ್ಚಿ ಕಚ್ಚಾಟದ ಬಗ್ಗೆ ಬಿಜೆಪಿ ಎಕ್ಸ್ ಪೋಸ್ಟ್ ಮಾಡಿ ಕಾಲೆಳೆದಿದೆ. ರಾಜ್ಯದ ಬಜೆಟ್ ಸಿದ್ಧತೆಗಿಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ಓಲೈಕೆ ಮತ್ತು ದೆಹಲಿ ಯಾತ್ರೆಯೇ ಮುಖ್ಯ ಆಗಿದೆ. ಒಂದ್ ಕಡೆ ಖಜಾನೆ ಖಾಲಿ, ಇನ್ನೊಂದ್ ಕಡೆ ಕೈ ನಾಯಕರ ಬೀದಿ ಜಗಳ. ಶಾಸಕ ಇಕ್ಬಾಲ್ ಹುಸೇನ್ ಹಾಗೂ ಡಾಕ್ಟರ್ ಯತೀಂದ್ರ ಅವರ ಬಹಿರಂಗ ವಾಕ್ಸಮರ, ತೊಂಬತ್ತು ಶಾಸಕರ ಬಲ ಪ್ರದರ್ಶನದ ಹೇಳಿಕೆಗಳು ಆಡಳಿತ ಯಂತ್ರ ಕುಸಿದಿರೋದಕ್ಕೆ ಹಿಡಿದ ಕನ್ನಡಿಯಾಗಿದೆ. ಕುರ್ಚಿ ಉಳಿಸಿಕೊಳ್ಳುವ ಮತ್ತು ಕಸಿದುಕೊಳ್ಳುವ ಈ ನಾಟಕದಲ್ಲಿ ರಾಜ್ಯದ ಅಭಿವೃದ್ಧಿ ಮಾತ್ರ ಸಂಪೂರ್ಣ ಶೂನ್ಯ. ಜನರು ಕಾಂಗ್ರೆಸ್ಗೆ ಬಹುಮತ ಕೊಟ್ಟಿದ್ದು ಅಭಿವೃದ್ಧಿ ಮಾಡೋದಕ್ಕೆ, ಗುಂಪುಗಾರಿಕೆ ಮಾಡೋದಿಕ್ಕಲ್ಲ ಅಂತ ಪೋಸ್ಟ್ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಬಜೆಟ್ ಪೂರ್ವಭಾವಿ ಸಭೆ ಮುಂದುವರೆಸಿದ್ದು, ಡಿಕೆ ಶಿವಕುಮಾರ್ ಜಲಸಂಪನ್ಮೂಲ ಇಲಾಖೆಯ ಸಭೆ ಮಾಡಿದ್ದಾರೆ. ಒಟ್ನಲ್ಲಿ ಈ ಕುರ್ಚಿ ಕದನ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.